ಊರಿನ ದತ್ತಾತ್ರೇಯ ಪೀಠದ ಹತ್ತಿರದ ಮಾಣಿಕ್ಯಧಾರ ಬೆಟ್ಟದಲ್ಲಿ ಅರಳಿರುವ ನೀಲ ಕುರಿಂಜಿ ಹೂ. ಹನ್ನೆರಡು ವರ್ಷಕ್ಕೊಮ್ಮೆ ಅರಳುವಂಥ ಹೂಗಳಿವು. ಇಡೀ ಬೆಟ್ಟದ ಪೂರ್ತಿ ಆವರಿಸಿಕೊಂಡಿದೆ ನೋಡಿ, ತುಂಬ ಕಡೆ ಇಡೀ ಬೆಟ್ಟ ಬಹಳ ಅದ್ಭುತವಾದ ಸುಂದರವಾದ ಹೂಗಳಿಂದ ತುಂಬಿಬಿಟ್ಟಿದೆ. ಸೋನೆ ಮಳೆ ಬರ್ತಾ ಇದೆ, ತುಂತುರು ಮಳೆ. ಇಡೀ ಹೂಗಳ ಸಾಮ್ರಾಜ್ಯ ನೀಲಿ ಕುರಿಂಜಿ. ಸುಂದರವಾದ ಹೂ, ಹನ್ನೆರಡು ವರ್ಷಕ್ಕೊಮ್ಮೆ ಅರಳುವಂಥ ಹೂಗಳಂತೆ ಇವು. ನಾನು ಲೇಖನ ಓದಿದ ನೆನಪು. ಹಾಗೆ ಹುಡ್ಕೊಂಡು ಬಂದ್ವಿ ನಮ್ಮ ಕುಟುಂಬ ಸಮೇತ. ನಮ್ಮ ಅದೃಷ್ಟಕ್ಕೆ ಒಂದಷ್ಟು ಹೂಗಳು ಕಾಣಲಿಕ್ಕೆ ಸಿಕ್ಕಿದ್ವು. ನೀಲಿ ಕುರಿಂಜಿ. ಸುಂದರವಾದ ಪರಿಸರ ನೋಡಿ, ಉದ್ದಕ್ಕೆ ಇಡೀ ಬೆಟ್ಟದಾದ್ಯಂತ ಅರಳಿದೆ.